ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್
ಪ್ರತಿ ಇದರ ಶಾಲೆಯ ಕಾಲೇಜಿನ ಶಿಕ್ಷಣದ ವಾರ್ಷಿಕೋತ್ಸವಕ್ಕೆ ಅವರನ್ನ ಮುಖ್ಯ ಅತಿಥಿಗಳನ್ನ ಕರೆಯೋರು. ನಾನು ಬರೀತಾ ಇದ್ದೆ, ನನ್ನ ಯಾತಕ್ಕೂ ಕರೀತಾ ಇಲ್ಲ. ನಾನು ಬರೀತಾ ಇದ್ದೆ, ಡೈಲಾಗ್ ಗೀಲಾಗ್ ಬರೀತಾ ಇದ್ದೆ, ಯಾತಕ್ಕೂ ಕರೀತಾ ಇಲ್ಲ, ಅವರನ್ನ ಕರೀತಾ ಇದ್ದೆ. ನನಗೆ ಬಹಳ ಹೊಟ್ಟೆ ಕಿಚ್ಚು, ಇವ್ರನ್ನ ಕರೀತಾ ಇದ್ದಾರಲ್ಲ, ಇವ್ರನ್ನ ಕರೀತಾ ಇದ್ದಾರಲ್ಲ, ಪ್ರತಿ ನಮ್ಮವ್ರು ಬಂದು ಈ ವರ್ಷ ಕರೀಬೋದು, ಮುಂದಿನ ವರ್ಷ ಕರೀಬೋದು ಅಂತ ಎದುರು ನೋಡ್ತಲೇ ಇದ್ದೆ. ಈ ನವೆಂಬರ್ 1ನೇ ತಾರೀಕು ಅವ್ರನ್ನ ಕರೆಯೋದು ಜಾಸ್ತಿ ರಾಜ್ಯೋತ್ಸವಕ್ಕಿದ್ದಾಗ. ಈ ಸಾರಿ ರಾಜ್ಯೋತ್ಸವ ನಾನು ಕರೀತಾರೆ ಇಲ್ಲ. ಬರ್ತೀನಿ ನೋಡ್ತೀನಿ, 1 ವರ್ಷ ಆಯ್ತು, 2 ವರ್ಷ ಆಯ್ತು, 3 ವರ್ಷ ಆಯ್ತು, 4 ವರ್ಷ ಆಯ್ತು, ಒಬ್ರು ಕರೀಲಿಲ್ಲ. ಆಮೇಲೆ ಒಬ್ಬರು ಹೊಸಕೋಟೆಯಲ್ಲಿ ನನ್ನ ಸ್ನೇಹಿತರೊಬ್ಬರು ಇದ್ದಾರೆ, ಹೈಸ್ಕೂಲ್ ಹೆಡ್ ಮಾಸ್ಟರ್, ಅವರೇ ಆ ಊರಿನ ರಾಜ್ಯೋತ್ಸವ ಎಲ್ಲ ಮಾಡೋರು. ಅವರೊಂದು ದಿವಸ ಮನೆಗೆ ಬಂದ್ರು, ಅಕ್ಟೋಬರ್ 28ನೇ ತಾರೀಕು, ಯಾವುದೋ ಒಂದು ಇಸ್ವಿ, ಅಕ್ಟೋಬರ್ 28ನೇ ತಾರೀಕು ಬಂದು ಬೆಲ್ ಹೊಡೆದ್ರು. ನಾನು ತೆಗೆದೆ, ಸತ್ಯನಾರಾಯಣ್, ಏನ್ ಸತ್ಯನಾರಾಯಣ್, ಬನ್ನಿ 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 ಅಂದೆ. ಏನಿಲ್ಲ, ನಿಮ್ಮ ಹತ್ರ ಅರ್ಜೆಂಟಾಗಿ ಮಾತಾಡ್ಬೇಕಾಗಿತ್ತು ಅಂತ, ಒಂದು ಮುಖ್ಯವಾದ ವಿಚಾರ ಹೇಳಿ ಸರ್, ಪರವಾಗಿಲ್ಲ. ನಾವು ನವೆಂಬರ್ 8ನೇ ತಾರೀಕು ರಾಜ್ಯೋತ್ಸವ ಇಟ್ಕೋಬೇಕು ಅಂತ ಇದ್ದೀವಿ, ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ ಇದ್ದೀವಿ ಅಂದ್ರು. ನನಗೆ ಇಷ್ಟು ವರ್ಷ ಕಾದಿದ್ದಕ್ಕೂ ಬಹಳ ಸಾರ್ಥಕ ಆಯ್ತು ಅನ್ಸಿ, ನಾನು ಪರವಾಗಿಲ್ಲ ಸರ್, ಫ್ರೀ ಇದ್ದೀನಿ, ಬರ್ತೀನಿ ಅಂತ. ನಾನು ನಿಮ್ಮನ್ನು ಕರೆಯೋಕಲ್ರಿ ಬಂದಿದ್ದು, ನಾವು ಕರೆದ್ರೆ ಚಂದ್ರನು ಅವಿನಾಶು ತಾರ ಬರೋದಿಲ್ಲ, ನಿಮ್ಮ ಮೂಲಕ ಹೇಳ್ಸೋಣ ಅಂತ ಬಂದ್ವಿ, ನಾವು ನಿಮ್ಮನ್ನೆಲ್ಲ ಕರೆಯೋಕ್ ಬಂದಿದ್ದು ಅಂದ್ರು. ನನಗೆ ಇದು ಒಳ್ಳೆ ಸುದ್ದಿ ಆಯ್ತಲ್ಲ, ನಾನು ಇಷ್ಟ ಆಸೆಯಿಂದ 4 ವರ್ಷ ಕಾದ್ನಲ್ಲ, ಆ ತರ ಇವತ್ತು ಯಾರು ಬರ್ಲಿಲ್ವ, ಹಿಂಗಾಯ್ತಲ್ಲ ಅಂದ್ಬಿಟ್ಟು, ಸರ್ ನನ್ಗೆ ಗೊತ್ತಿಲ್ಲ, ನಾನು ನಿಮ್ ಜೊತೆ ಬರೋಕ್ಕಾಗಲ್ಲ, ನಮ್ಮನೆ ಫೋನ್ ಕೆಟ್ಟೋಗಿದೆ ನೋಡಿ, ನೀವೇ ಅವ್ರ ಅಡ್ರೆಸ್ ಕೊಡ್ತೀನಿ, ನೀವೇ ಹೋಗಿ ಕೇಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸ್ದೆ. ಸಾಯಂಕಾಲ 5 ಗಂಟೆಗೆ ಮನೆಗೆ ಬಂದ್ರೆ ನಮ್ಮ ಮನೆ ಮೆಟ್ಟಿಲ ಮೇಲೆ ಕೂತಿದ್ರು. ಏನ್ ಸತ್ಯನಾರಾಯಣ್, ಯಾರು ಗೊತ್ತಾದ್ರು ಮುಖ್ಯಮಂತ್ರಿ ಚಂದ್ರನೋ ತಾರಾನೋ ಅವಿನಾಶೋ ದೇವರಾಜೋ ಯಾರು ಗೊತ್ತಾದ್ರು ಅಂದ್ರೆ, ಯಾರು ಸಿಗ್ಲಿಲ್ಲ ಸರ್, ಎಲ್ಲ ಬಿಸಿನಂತೆ, ಹಾಳಾಗೋಗ್ಲಿ ನೀವೇ ಬಂದ್ಬಿಡಿ ಅಂತ ಅಂದ್ರು. ಒಬ್ಬ ಮರ್ಯಾದೆ ಇರೋನಾದ್ರೆ ಹೋಗ್ತಾ ಇರ್ಲಿಲ್ಲ. ಆವತ್ತು ನಾನು ಹೋಗಿದ್ದೆ. ಹೋದಾಗ ಅವರು ಭಾಷಣ ಮಾಡ್ತಾ ಹೇಳಿದ್ರು, ಒಬ್ಬ ಗಣ್ಯರನ್ನ ಕರೆದು ನಾನು ಇವತ್ತನ್ನ ಗ್ರ್ಯಾಂಡ್ ಆಗಿ ಒಬ್ಬ ಸಿನಿಮಾ ನಟರನ್ನ ಕರೆದು ಇವತ್ತು ಈ ಫಂಕ್ಷನ್ ಮಾಡಬೇಕು ಅಂತಂದ್ರೆ, ಆದ್ರೆ ದುರದೃಷ್ಟವಶಾತ್ ಟಿಎನ್ ಸೀತಾರಾಮ್ ಅಂತ ಅವ್ರು ಸಿಕ್ಕಿದ್ರು, ನೀವು ಕ್ಷಮಿಸಬೇಕು ಪ್ರೇಕ್ಷಕರು ಅಂತ ಕೇಳಿದ್ರು. ಈ ರೀತಿ ಇದ್ದ ನನಗೆ ಇವತ್ತು ಇನ್ಯಾರು ಅಂತ ತಿಳ್ಕೊಂಡು ನನಗೆ ಪ್ರಶಸ್ತಿ ಕೊಡ್ತಾ ಇದ್ದಾರಾ ಅಂತ ನನಗೆ ಆಶ್ಚರ್ಯವಾಗೋ ಥರದಲ್ಲಿ ನೀವು ಬಹಳ ಗ್ರ್ಯಾಂಡ್ ಆಗಿ ಈ ತರದ ಪ್ರಶಸ್ತಿಯನ್ನ ನೀವು ಕೊಡ್ತಾ ಇದ್ದೀರಿ. ನನಗೆ ಬಹಳ ಸಂಕೋಚವಾಗ್ತಾ ಇದೆ, ಬಹಳ ನಾಚಿಕೆ ಆಗ್ತಾ ಇದೆ. ಹೇಗೆ ಅಂದ್ರೆ, ಇಲ್ಲಿ ನಮ್ಮ ಅಧ್ಯಕ್ಷರಾಗಿರೋರು ಕೃಷ್ಣಮೂರ್ತಿ ಅವರು, ಇಲ್ಲಿನ ಶಾಸಕರು, ಅವ್ರ ತಂದೆಯವರು ರಾಜಯ್ಯನವರು ನನಗೆ ಸ್ವಲ್ಪ ಪರಿಚಯ ಇದ್ರು. ನಾನು ಶ್ರೀ ರಾಮಕೃಷ್ಣ ಹೆಗ್ಡೆ ಅವ್ರ ಜೊತೆಯಲ್ಲಿ ಸ್ವಲ್ಪ ಅವ್ರ ಜೊತೆಲಿದ್ದೆ. ಅವ್ರ ಜೊತೆಲಿದ್ದಾಗ ಅವ್ರು ಗೃಹ ಮಂತ್ರಿ ಆಗಿದ್ರು. ಅವ್ರ ಗೃಹ ಮಂತ್ರಿ ಆದಾಗ ಒಂದು ಸರ್ತಿ ಎಲೆಕ್ಷನ್ ಬಂತು, ಗೌರಿಬಿದನೂರಿಂದ ನಾನು ಚುನಾವಣೆ ನಿಲ್ಲಬೇಕು ಅಂತ ಒಂದು ಅರ್ಜಿ ಹಾಕಿದ್ದೆ. ಇವರು ಗೃಹ ಮಂತ್ರಿ ರಾಮಕೃಷ್ಣ ಹೆಗ್ಡೆ ಅವರು ನಾನೇನಿದ್ರು ಬಾ ಒಳಗೆ ಅನ್ನೋರು. ಒಳಗೆ ಬಂದ್ರೆ ಇವರು ಅವ್ರ ಹತ್ರ ಏನೋ ಒಂದು ಪಟ್ಟಿ ಹಿಡ್ಕೊಂಡು ನಿಂತಿದ್ರು. ಗೃಹ ಮಂತ್ರಿ ರಾಜಯ್ಯನವರು ರಾಮಕೃಷ್ಣ ಹೆಗ್ಡೆ ಅವ್ರ ಹತ್ರ. ಆಮೇಲೆ ಮುಗೀತು. ಮುಗಿದ ಮೇಲೆ ಹೆಗ್ಡೆ ಅವ್ರು ನಗ್ತಾ, ನೋಡಿ, ಇದರಲ್ಲಿ ಲಿಸ್ಟ್ ತಂದಿದ್ರು, ಈ ಸರ್ತಿ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ, ಗೋರಿಬಿದನವ್ರಿಗೆ ಟಿಕೆಟ್ ಕೊಟ್ಟರೆ ನೀವು ಸೋಲ್ತೀರಿ ಅಂತ ಬರ್ದಿದ್ದಾರೆ ಅಂತ ಹೇಳೋರು. ರಾಜಯ್ಯನವರು ನಮಗೆ ಹಂಗೆ ಪರಿಚಯ. ಹಾಗಾದ್ಮೇಲೆ ನನಗೆ ಅಂತಹ ದೊಡ್ಡ, ಅಂದ್ರೆ ಆ ರೀತಿಯ ಅತ್ಯಂತ ಇದ್ರ ಪೋಸ್ಟ್ನಲ್ಲಿದ್ದರು ರಾಜಯ್ಯನವರು. ಅತ್ಯಂತ ಸೂಕ್ಷ್ಮವಾದ ಪೋಸ್ಟ್. ಹೋಮ್ ಮಿನಿಸ್ಟರ್ ಅಂದ್ರೆ ನಾವು ಸುಮ್ಮನೆ ಹೋಮ್ ಮಿನಿಸ್ಟರ್ ಕೃಷ್ಣಮೂರ್ತಿ ಪಕ್ಕ ಕೂತ್ಕೊಂಡ್ಬಿಡೋಣ ಅನ್ನೋಷ್ಟು ಇದಲ್ಲ. ಅವ್ರಿಗೆ ರಾಜ್ಯದ ಅತ್ಯಂತ ಸೂಕ್ಷ್ಮ ಜಾಗಗಳ, ಸೂಕ್ಷ್ಮ ಸ್ಥಿತಿಗಳ ಎಲ್ಲ, ಇವತ್ತು ಇಂಟೆಲಿಜೆನ್ಸ್ ಫೇಲ್ಯೂರ್ ಅದು ಇದು ಅಂತ ನೀವು ನೋಡಿರ್ತೀರಿ ಪೇಪರ್ಗಳಲ್ಲಿ, ಅದೆಲ್ಲ ಅವರ ಶಾಖೆಗೆ ಬರುವಂತ ಬಾಹ್ಯಾಕಾಶ ಸಂಸ್ಥೆಯಿಂದ. ಇವತ್ತು ನನ್ನ ಧಾರಾವಾಹಿಯನ್ನ ನೀವೆಲ್ಲರೂ ನೋಡೋದಕ್ಕೆ ಸಾಧ್ಯವಾಗಿದ್ದರೆ, ನಾನು ಅದರಿಂದ ಊಟ ಮಾಡೋದಕ್ಕೆ ಸಾಧ್ಯವಾಗಿದ್ದರೆ, ಅವರು ಕಳಿಸಿದ ಇನ್ಸಾಟ್ ಸಿ ಉಪಗ್ರಹದಿಂದ. ಸರ್, ಇನ್ಸಾಟ್ ಸಿ ಗ್ರಹ ಸರ್, ಅಲ್ಲ ಸರ್, ಇನ್ಸಾಟ್ ಸಿ ಉಪಗ್ರಹದಿಂದ ಒಂದು ಕ್ಷಣ ಮಾತ್ರದಲ್ಲಿ ನಾವಿಲ್ಲಿ ಹಾಕಿದ ಇದನ್ನ ಅಲ್ಲಿಗೆ ಹೋಗಿ ನಾಳೆ 7:30ಗೆ ಸರಿಯಾಗಿ ನಿಮ್ಮ ಮುಂದೆ ನನ್ನನ್ನು ಹಾಜರುಪಡಿಸಿ ನನ್ನ ಸಾಕ್ಷಿ ಸಮೇತ ಕೋರ್ಟನ್ನು ನಿಮ್ಮ ಮುಂದೆ ತರ್ತಾ ಇದ್ದಂತ ಇದಕ್ಕೆ ಒಂದು ಅದ್ಭುತವಾದ ವಾಹಕ ಆಗಿದ್ದು ಇಸ್ರೋ ಸಂಸ್ಥೆ. ಆ ಇಸ್ರೋ ಬಾಹ್ಯಾಕಾಶ ಸಂಸ್ಥೆ ಇದೆಯಲ್ಲ, ಪ್ರತಿಯೊಬ್ಬ ಭಾರತೀಯನಿಗೂ ಎದೆಯಲ್ಲಿ ಹೆಮ್ಮೆಯ ದೀಪವನ್ನು ಹತ್ತಿಸ್ತಕ್ಕಂಥ ಕೆಲಸವನ್ನ ಸತತವಾಗಿ ಮಾಡ್ತಾ ಇದೆ. ಸತತವಾದ ಸಂಪರ್ಕ ಸಾಧನ ಇದು ನಿಮ್ಗೆ ಗೊತ್ತಿಲ್ಲ, ಒಂದು ಇದರಲ್ಲ, ನಾವಿಲ್ಲಿಂದ ಒಂದು ಫೋನ್ ಮಾಡಿದ್ರೆ ಸೀದಾ ನಾನೆಲ್ಲಿರೋ ನಿಮ್ಗೆ ಯಾರಿಗೋ ಇದು ಬರುತ್ತೆ ಕಾಲು, ಅದು ಅಲ್ಲಿಗೆ ಹೋಗಿ ಅಲ್ಲಿಂದ ಇಲ್ಲಿಗೆ ಬರುತ್ತೆ. ಅಂತ ನಿಮ್ಮಿಂದ ಇಲ್ಲಿಂದ ಡೆಲ್ಲಿಯಿಂದ ಅಮೆರಿಕದಿಂದ ಮಾಡಿದ ಕ್ಷಣ ಮಾತ್ರದಲ್ಲಿ ನಿಮ್ಮ ಕಾಲುಗಳು ಬರುತ್ತೆ. ಇಂಥಂಥ ಎಲ್ಲದರ ರೂವಾರಿಗಳು ಈ ಬಾಹ್ಯಾಕಾಶ ಸಂಸ್ಥೆಯವರು. ಇಂಥ ಎರಡು ಅಂತ ಕಿರಣ್ ಕುಮಾರ್ ಅವರು ಹುಡುಗರು ಕನ್ನಡಿಗರು, ಅವ್ರು ಎಷ್ಟು ಜನ ಕನ್ನಡ ಮಾತಾಡೋರು ನೋಡಿ. ಅಂತಾರಾಷ್ಟ್ರೀಯ ವಲಯದಲ್ಲಿ ಕಿರಣ್ ಕುಮಾರ್ ಅಂದ್ರೆ ಒಂದು ದೊಡ್ಡ ಹೆಸರು. ಅವರ ಪಕ್ಕದಲ್ಲಿ ನಾನು ನೋಡ್ತೀನಿ ಅಂತ ಕೂಡ ನಾನು ಊಹೆ ಇರಲಿಲ್ಲ. ಇವತ್ತು ಅವ್ರ ಜೊತೆ ಮಾತಾಡುವಂತ ಸುಯೋಗ ಬಂತು ನನಗೆ, ಅವ್ರ ಪಕ್ಕದಲ್ಲಿ ಕೂತ್ಕೊಳ್ಳುವಂತ ಅದೃಷ್ಟ ಬಂತು. ಇವತ್ತು ಅದೃಷ್ಟ ಯಾತಕ್ಕೆ ಬಂತು ಅಂತಂದ್ರೆ ಮಾನಸ ಶಿಕ್ಷಣ ಸಂಸ್ಥೆಯಿಂದ, ಮಾನಸೋತ್ಸವ ಶಿಕ್ಷಣ ಸಂಸ್ಥೆಯಿಂದ ನನಗೆ ಅದೃಷ್ಟ ಇವತ್ತು ಬಂತು. ಇವತ್ತು ಅಂಥ ದೊಡ್ಡ ವಿಜ್ಞಾನಿಯನ್ನ ಕರೆಸಿದ್ದೀವಿ, ಅಂತ ಪೂಜ್ಯ ಶ್ರೀಗಳನ್ನು ಕರೆಸಿದ್ದೀವಿ. ಇಂಥ ಅವರು ಎಲ್ಲರನ್ನ ಜೊತೆಯಲ್ಲಿ ನನಗೆ, ನಾನು ಮದುವೆಯಲ್ಲೂ ನೋಡದೇ ಇರೋ ಹೂವು ಹಾಕ್ಬಿಟ್ಟಲ್ಲ, ನನಗೆ ಸಂಕೋಚವು ನಾಚಿಕೆಯು ಬಹಳ ಇದರಿಂದ ಒಂದು ರೀತಿಯಲ್ಲಿ ಕೃತಕೃತ್ಯತೆಯು ಸಾರ್ಥಕತೆಯೂ ಆಗ್ತಾ ಇದೆ. ನೀವೆಲ್ಲ ಎಷ್ಟು ದೊಡ್ಡ ವಿದ್ವಾಂಸರಿದ್ದೀರಿ. ಮತ್ತೊಂದು ದಿವಸ ನಮ್ಮ ಮನೆಗೆ ಬಂದಾಗ ನಾವು ಮನೆ ಒಳಗಡೆ ಇದ್ದೆ, ಯಾರೋ ಬಂದರು, ಸರ್ ಇಬ್ಬರು ಹುಡ್ಕೊಂಡು ಬಂದಿದ್ದಾರೆ ನಿಮ್ಮನ್ನ. ಯಾರಯ್ಯ ಹೇಳು ಅಂತಂದೆ. ನಮ್ಮ ಹುಡುಗ ಅವರು ಇದ್ದಾರೆ ಸರ್, ಸ್ವಲ್ಪ ಹಿರಿಯ ಸಿನಿಮಾ ಸ್ಟಾರ್ ತರ ಇದ್ದಾರೆ ಅಂದ್ರು. ಯಾರು ಹೇಳಿ ಆ ಸಿನಿಮಾ ಸ್ಟಾರ್ ಕೂಡಿಸಿ ಅಂತ ಬಂದೆ. ಅಲ್ಲಿ ಬಂದು ನೋಡಿದ್ರೆ ಈ ಶಿವರಾಜಪ್ಪನವರು ಇಲ್ಲಿನ ಇದು ಅವತ್ತು, ಹೌದು ಸರ್, ನಿಮ್ಮ ಮೂಗು ಇದು ನೀವು ಚಿಕ್ಕವನ್ನಾಗಿದ್ರೆ ನಿಮ್ಮನ್ನ ಸಿನಿಮಾದಲ್ಲಿ ತಗೊಂಡ್ಬಿಡ್ತಾ ಇದ್ರು. ಆ ತರದ ಇವರು, ಅವರು ಟಾಲ್ಸ್ಟಾಯ್ ಕಥೆಗಳನ್ನ ಕನ್ನಡಕ್ಕೆ ತಂದವರು. ಅದ್ಭುತ ಬಸವಣ್ಣವರ ಬಗ್ಗೆ ಅನೇಕ ಗ್ರಂಥಗಳನ್ನು ರಚಿಸಿದ್ರು. ಅಂಥ ಜ್ಞಾನಿ ಬಂದು ಇಲ್ಲಿ ಕರೆದಾಗ ನನಗೆ ಬಹಳ ಸಂತೋಷ ಆಯಿತು. ಮಾನಸ ಶಿಕ್ಷಣ ಸಂಸ್ಥೆಗೆ ಬಂದು ಮಾನಸ ಶಿಕ್ಷಣ ಅದರ ಪ್ರಶಸ್ತಿಯನ್ನು ನಾನು ಪಡೆಯಬೇಕು ಅಂತ ನನಗಂದಾಗ ಬಹಳ ಬಹಳ ಇದಾಯಿತು ನನಗೆ. ನಾನು ಅಂದ್ಕೊಂಡೇ ಇರಲಿಲ್ಲ ಈ ಥರದ ಇದರಲ್ಲಿ. ನಮ್ಮ ತಂದೆಯವರು ಚಿಕ್ಕಂದಲ್ಲಿ ಬಯಸಿದ್ರು, ನೀನು ಒಬ್ಬ ದೊಡ್ಡ ವಿಜ್ಞಾನಿ ಆಗಬೇಕು, MSc ಓದಬೇಕು, ಒಂದು PhD ಇದು ಮಾಡಬೇಕು. ಸ್ವಾಮೀಜಿಗಳು 2 PhDಗಳು ಮಾಡಿದ್ದಾರೆ. ಇಲ್ಲಿ ಬಂದಿರೋ ಸ್ವಾಮೀಜಿಗಳು, ಪೂಜ್ಯ ಸ್ವಾಮೀಜಿಗಳು. ನಾನು ಒಂದಲ್ಲ ಅರ್ಧ PhD ಕೂಡ ಮಾಡೋಕ್ಕಾಗಲ್ಲ, ಕಾಲ್ ಭಾಗನೂ ಇಲ್ಲ. ನಮ್ಮ ತಂದೆಯವರು ಓದಿಸ್ತಾ ಇದ್ದಾಗ ನಾನು ಕಾಲೇಜಿಗೆ ಹೋಗೋದೇ ಅನುಮಾನ ಆಯಿತು. ಅಷ್ಟು ಕಡಿಮೆ ಮಾರ್ಕ್ಸ್ ತಗೊಳ್ತಾ ಇದ್ದೆ ಹೈಸ್ಕೂಲಲ್ಲಿದ್ದಾಗ. ದೊಡ್ಡಬಳ್ಳಾಪುರ ನಮ್ಮ ಹೈಸ್ಕೂಲ್. ಎಲ್ಲ 18, 19, 20 ವಯಸ್ಸಲ್ಲ ನನ್ನ ಮಾರ್ಕ್ಸ್ ಅಷ್ಟಿರ್ತಾ ಇತ್ತು. 18, 19, 20, 25 ಇಷ್ಟರಲ್ಲೇ ಮುಗಿದೋಗ್ತಾ ಇತ್ತು. ಅಂತಾದ್ರಲ್ಲಿ ನಾನೇನು ಕಾಲೇಜ್ ಸೇರಿದೆ. ಆ ಒಂದು ಸಾರಿ ಇದ್ದಕ್ಕಿದ್ದ ಹಾಗೆ ನನಗೆ 99 ಮಾರ್ಕ್ಸ್ ಬಂತು. 99 ಮಾರ್ಕ್ಸ್ ಬಂದಾಗ ನಮ್ಮ ಊರಲ್ಲೆಲ್ಲಾನು ಅದೇ ಮಾತೆ. ಅದುವರೆಗೂ ನಾನು ತುಂಬ ಎಷ್ಟು ಕಡಿಮೆ ಮಾರ್ಕ್ಸ್ ಬರ್ತಾ ಇತ್ತು ಅಂದ್ರೆ, ನನ್ನ ಬೋರೆಗೆಯ ಸ್ನೇಹಿತರ ತಂದೆ ತಾಯಿಗಳೆಲ್ಲ ನೀನು ಯಾರ ಜೊತೆ ಸೇರಿದ್ರು ಸೀತಾರಾಮನ್ ಜೊತೆ ಸೇರ್ಬೇಡ, ನಿನಗೆ ಕಡಿಮೆ ಮಾರ್ಕ್ಸ್ ಬರುತ್ತೆ ಅಂತ ಇತ್ತು. ಆವತ್ತೊಂದು ದಿವಸ 99 ಬಂತು. 99 ಬಂದಾಗ ಅದೊಂದು ದಿವಸ ಶುಕ್ರವಾರ ಸಾಯಂಕಾಲ ಬಂತು. ಶನಿವಾರ ಭಾನುವಾರ ಏನು ಹೇಳಿದ್ವಿ, ದೊಡ್ಡಬಳ್ಳಾಪುರ ತುಂಬಾ TN ಸೀತಾರಾಮನ್ಗೆ 99 ಅಂತೆ, 99 ಮಾರ್ಕ್ಸ್ ಅಂತೆ, ಎಲ್ಲ ಕಡೆ ಅದೇ ಮಾತು. ಯಾರ ತಂದೆ ತಾಯಿಗಳು ನನ್ನನ್ನು ಮನೆಗೆ ಸೇರಿಸಬೇಡ ಅಂತ ಹೇಳ್ತಾ ಇದ್ರು ಅವರು TN Sitharaman ಕರಿ, ಅವರನ್ನ ಅವನ ಪುಸ್ತಕ ನೋಡ್ಕೊಂಡು ಬರೀ, ಅವನ ನೋಟ್ಸ್ ನೋಡ್ಕೊಂಡು ಬರೀ, ನೀನು ಉದ್ಧಾರ ಆಗ್ತೀಯ ಅಂತ 2 ದಿವಸ ಹೀಗೆಲ್ಲ ಹೇಳಿದ್ರು. ಸೋಮವಾರದ ದಿವಸ ಬೆಳಗ್ಗೆ ನನಗೆ ಸಂಸ್ಕೃತದ ಕ್ಲಾಸ್ ಇತ್ತು. ಶ್ಯಾಮಶಾಸ್ತ್ರಿಗಳು ಅಂತ ಸಂಸ್ಕೃತದ ಮೇಷ್ಟ್ರು, ಅವರು ನನ್ನ ಕರೆದ್ರು, ಏನು ಸೀತಾರಾಮ ನಿನಗೆ 99 ಮಾರ್ಕ್ಸ್ ಬಂತಂತೆ ಹೌದೇನೋ ಅಂತ ಕೇಳಿದ್ರು. ಹೌದು ಸರ್, ಆದರೆ ಒಂದು ಸಬ್ಜೆಕ್ಟ್ ಅಲ್ಲಲ್ಲ ಸರ್, ಎಲ್ಲ ಸಬ್ಜೆಕ್ಟು ಸೇರಿ ಅಷ್ಟು ಬಂದಿದೆ ಅಂತ ನಾನು ಹೇಳಿದೆ. ಅಷ್ಟು ಅಷ್ಟು ಪ್ರತಿಭಾವಂತನಾದ ನನ್ನನ್ನ ಇಲ್ಲಿ ಕೂರಿಸ್ಬಿಟ್ಟು, ಇಲ್ಲಿ ಇಂಥವ್ರ ಜೊತೆ ಕೂರಿಸ್ಬಿಟ್ಟು ನನಗೆ ಇಷ್ಟೊಂದು ದೊಡ್ಡ ಹಾರವನ್ನು ಹಾಕಿದ್ರಲ್ಲ, ನಾನು ಏನು ನನ್ನ ಬಗ್ಗೆ ನಾನು ಹೇಳ್ಕೊಂಡೆ. ಇಂಥ ಒಂದು ನನಗೆ ಸಾರ್ಥಕ ಅನ್ನಿಸ್ತಾ ಇದೆ ನನ್ನ ಬದುಕು. ನಾನು ಇಷ್ಟೊತ್ತು ಒಂದೆರಡು ತಮಾಷೆಯಾಗಿ ಮಾತಾಡಿರ್ಬೋದು, ಆದರೆ ಸಾರ್ಥಕ ಅನ್ನಿಸ್ತಾ ಇದೆ. ನಾನು ಯಾರು? ನಾನು ಇವರು ಎಲ್ಲರ ಸಾಲಿಗೆ ಕೂತ್ಕೊಳ್ಳುವಂತನಲ್ಲ.
ನಾನಂತ ವೇಸ್ಟ್ ಮಾಡಿಸ್ತಾ ಇದ್ದೀನಿ ಜನಗಳ ಕೈಯಲ್ಲಿ ಅಂತ ನಾನೊಂದು ಸಭೆಯಲ್ಲಿ ಹೇಳಿದೆ. ಆ ಸಭೆಯಲ್ಲಿ ನಿಮ್ಹಾನ್ಸಿನ ಮುಖ್ಯಸ್ಥರಾದ ಗಂಗಾಧರ್ ಅವರಿದ್ದರು. ಗಂಗಾಧರ್ ಅದಾದ ಮೇಲೆ ಬಂದು ಹೇಳಿದ್ರು, ನೀವು ದಿವಸ ಒಂದು ಅರ್ಧ ಗಂಟೆ ವೇಸ್ಟ್ ಮಾಡಿಸ್ತಿದ್ದೀನಿ ಅನ್ಕೋಬೇಡಿ, ದಿವಸ ದುಡಿದು ಬಂದಿರ್ತಾನಲ್ಲ ಅವನಿಗೆ ಅರ್ಧ ಗಂಟೆ ನೀವು ರಿಲ್ಯಾಕ್ಸ್ ಮಾಡಿಸ್ತೀರಿ, ಮತ್ತು ಹೆಚ್ಚು ಕೆಲಸ ಮಾಡೋದಕ್ಕೆ ಹುರುಪು ಬರುತ್ತೆ ಅವನಿಗೆ, ಮತ್ತು ಆದ್ದರಿಂದ ನೀವು ಒಂದು ಉಪಕಾರ ಮಾಡ್ತಿದ್ದೀರಿ ಅಂತ ನಾನು ನಿಲ್ಲಿಸಬೇಕು ಅಂತ ಇದ್ದೀನಿ ಧಾರಾವಾಹಿ. ಅವ್ರ ಮಾತಿಂದ ನಾನು ಶುರು ಮಾಡಿದೆ. ಈಗ ನನ್ನ ಮುಂದಿನ ಧಾರಾವಾಹಿ ಕೇಳ್ತಾ ಇದ್ದೀರಿ. ನನಗೆ ನಿರ್ದೇಶಕನಾಗಿ ನಾನು ಧಾರಾವಾಹಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಯಾಕೆಂದ್ರೆ 5 ಗಂಟೆಗಿಂತ 12 ಗಂಟೆವರೆಗೂ ಕೆಲಸ ಮಾಡಬೇಕಾಗುತ್ತೆ. ದೇಹ ನನ್ನ ವಿರುದ್ಧ ಹೋರಾಟ ಮಾಡ್ತಾ ಇದೆ. ಹಾಗಾಗಿ ಬೇರೆಯವರ ಧಾರಾವಾಹಿನಲ್ಲಿ, ವಧು ಅನ್ನೋ ಧಾರಾವಾಹಿನಲ್ಲಿ CSPಯ ಪಾತ್ರವನ್ನೇ ನಾನು ಮಾಡ್ತಾ ಇದ್ದೀನಿ. ಅದು ಜನವರಿ 3ನೇ ತಾರೀಕು ಬರುತ್ತೆ, ಮೂರನೇ ವಾರದಲ್ಲಿ ಬರುತ್ತೆ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.